ಅವ್ರು ಏನು ಅವ್ರ ಮಗ ತೀರ ಹಾದಿ ಬಿಟ್ಟು ಮಾತಾಡೋಕತ್ತಪ್ಪ ಏನಾರು ಸ್ವಲ್ಪ ಶಾಣಿಯಾದಾನು ತಗೊಂಡಿದ್ದೀವಿ ನೀವು ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ಮಾ ನಮ್ಮ ಅಪ್ಪ ಮಾಡ್ಯಾನ ನಿಮ್ಮ ಅಪ್ಪ ಏನು ಮಾಡ್ಯಾನ ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ ಅದು ಗೊತ್ತಿಲ್ಲ ಅವ್ರಿಗೆ ಪಾಪ ಒಂದ್ಸರಿ ಸುಖಿನ ಹೆಚ್ಚು ನಾನು ಅವ್ರಿಗೆ ದೇವರಾಜೂ ಬರೋದಲ್ಲ ಮೈಸೂರು ತಪ್ಪಿ ತಪ್ಪಿಸೈತೆ ಯಾರು ಅವ್ರ ಹೆಸರೈತೆ ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು ಮೈಸೂರು ಭಾಗದಲ್ಲಿ ಅವ್ರ ಅದ್ಭುತವಾದ ಕೊಡುಗೆ ಇದೆ ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ ಅವ್ರು ಏನು ಅವ್ರ ಮಗ ಆ ತೀರ ಹಾದಿ ಬಿಟ್ಟು ಮಾತಾಡಕತ್ತಾನಪ್ಪ ಏನಾರು ಸ್ವಲ್ಪ ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ಮಾ ನಮ್ಮ ಅಪ್ಪ ಮಾಡ್ಯಾನ ನಿಮ್ಮ ಏನು ಮಾಡ್ಯಾನ ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ ಅದು ಗೊತ್ತಿಲ್ಲ ಅವ್ರಿಗೆ ಪಾಪ ಒಂದ್ಸರಿ ದೇವರಾಜಿನ ಹೆಚ್ಚು ನಾನು ಅವರಿಗೆ ದೇವರಾಜಲ್ಲಿ ಎವಲೂ ಬರೋದಿಲ್ಲ ಮೈಸೂರು ಮಹಾರಾಜರಾದರೂ ತಪ್ಪಿಸೈತೆ ಯಾರು ಅವ್ರ ಹೆಸರೈತೆ ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು ಮೈಸೂರು ಭಾಗದಲ್ಲಿ ಅವ್ರ ಅದ್ಭುತವಾದ ಕೊಡುಗೆ ಇದೆ ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ